ಹಾಯ್, ಹಲೋ, ನಮಸ್ಕಾರ. Welcome to my YouTube channel Hemaa kitchen vlogs. ನಾನು ಹೇಮಾ. ನಾನಿವತ್ತು ನಿಮಗೊಂದು ಒಳ್ಳೆ ರೆಸಿಪಿ ಆ್ಯಂಡ್ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುವಂಥ ರೆಸಿಪಿ ಅಂದರೆ ಚಿಕನ್ ಕಬಾಬ್ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಒಳಗಡೆ ಫುಲ್ ಜ್ಯೂಸಿ ಆ್ಯಂಡ್ ಮೇಲ್ಗಡೆ ಫುಲ್ ಕ್ರಿಸ್ಪಿ ಆಗಿ ಬರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡೋಕ್ಕಂತೂ ಫುಲ್ ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ನ್ಯಾಚುರಲ್ ಕಲರ್ ಆಗಿದೆ, ಯಾವುದೇ ಕಲರ್ ಇಲ್ಲ, ಏನೂ ಇಲ್ಲ, ನ್ಯಾಚುರಲ್ ಕಲರ್ ಆಗಿದೆ, ಸೂಪರಾಗಿದೆ. ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಮಾತ್ರ ಬಿಸಿ ಬಿಸಿ ಮೇಲ್ಗಡೆ ಪೆಪ್ಪರು ಮತ್ತು ಸಾಲ್ಟ್ ಹಾಕ್ಕೊಂಡು ಲೆಮನ್ ಇಟ್ಕೊಂಡು ಮತ್ತು ಈರುಳ್ಳಿ ಹಾಕ್ಕೊಂಡು ತಿಂದರೆ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಅದನ್ನು ಓಪನ್ ಮಾಡಿ ತೋರಿಸ್ತೀನಿ, ಕ್ರಿಸ್ಪಿ ಆಗಿರುತ್ತೆ. ಹೆಂಗಿದೆ, ಹೆಂಗೆ ಮಾಡಿದ್ದು ಅಂತ ತೋರಿಸ್ಕೊಡ್ತೀನಿ. ಕರಿಬೇವು, ಮೊಟ್ಟೆ ಮತ್ತು ಎಳ್ಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ, ಕಬಾಬ್ ಪೌಡರ್, ಯಾವುದಾದ್ರೂ ಕಬಾಬ್ ಪೌಡರ್ ಓಕೆ. ಚಿಕನ್ 1.5 kg chicken ಇದೆ, ಅದಕ್ಕೆ ಇದೆಲ್ಲ ಹಾಕಿ ಚಿಲ್ಲಿ ಕಟ್ ಮಾಡಿಕೊಂಡು ಸಣ್ಣಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು ಕಟ್ ಮಾಡ್ಕೊಂಡು ತೊಳ್ಕೊಂಡು ಕಟ್ ಮಾಡ್ಕೋಬೇಕು. ಮತ್ತು ಇದು ಕಬಾಬ್ ಪೌಡರ್, ಎನಿಥಿಂಗ್ ಓಕೆ, ಯಾವುದಾದ್ರೂ ಕಬಾಬ್ ಪೌಡರ್ ಓಕೆ. ಬಿಳಿ ಎಳ್ಳು, ಇದಂತೂ ಮಸ್ತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಆ್ಯಂಡ್ 2 ಮೊಟ್ಟೆ ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಕೈಯಲ್ಲೇ ಕಲಿಸ್ತಾ ಇದ್ದೀನಿ, ಆ್ಯಕ್ಚುಲಿ ಸ್ಪೂನ್ಗಿನಲ್ಲ, ಕೈಯಲ್ಲಿ ಕಲಿಸ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡೋಕ್ಕೆ ಫ್ರಿಜ್ಜಲ್ಲಿ ಒಂದು 1 ಅವರ್ 2 ಅವರ್ ಎತ್ತಿ ಮುಚ್ಚಿ ಇಟ್ಬಿಡಬೇಕು. ಆಮೇಲೆ 2 ಅವರ್ ಆದಮೇಲೆ ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದೈತಾ ಅಂತ ಚೆಕ್ ಮಾಡಿಕೊಂಡು ಫುಲ್ ಮ್ಯಾರಿನೇಟ್ ಸೂಪರಾಗಿದೆ. ಎಣ್ಣೆ ಅಂತೂ ಸೂಪರಾಗಿ ಕಾದಿದೆ. ಹಂಗೆ ಕೈಯಲ್ಲಿ ಕಲಸಿ ಹೋಟೆಲ್ ಸ್ಟೈಲಲ್ಲಿ ಹಂಗೆ ಬಿಸಿ ಎಣ್ಣೆಗೆ ಬಿಡ್ತಾಯಿದ್ರೆ ಆಹಾ ಸೂಪರ್. ಎಣ್ಣೆ ಮಸ್ತಾಗಿ ಕಾದಿದೆ, ಚಿಕನ್ ಚೆನ್ನಾಗಿ ಫ್ರೈ ಆಗಬೇಕು. ಆ ಗುಳ್ಳೆ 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 ಎಲ್ಲ ಸ್ವಲ್ಪ ಕಮ್ಮಿ ಆದರೆ ಅದು ಬೆಂದಿದೆ ಅಂತ ಅರ್ಥ. ಇವಾಗ ಉಲ್ಟಾ ಹಾಕ್ಕೋಬೇಕು, ತಿರುಗಿಸ್ಬೇಕು, ಆಯಿತಾ. ತಿರುವಿ ಹಾಕಿ ಅದು ಕಲರ್ ಚೇಂಜ್ ಆಗುತ್ತೆ ನೋಡಿ, ಆ ರೆಡ್ಡಿಗೆ ಬರುತ್ತೆ. ನೋಡಿ, ಈ ಸ್ಟೇಜಲ್ಲಿ ಕಲರ್ ಚೇಂಜ್ ಆಗಿ ಇವಾಗ ಆಗಿದೆ, ರೆಡಿ ಆಗಿದೆ ಅಂತ ಅರ್ಥ. ಇನ್ನು ಬಡಿಸ್ಕೊಂಡು ಸೂಪರಾಗಿ ಬರುತ್ತೆ. ಮಕ್ಳಿಗೆ ಕೊಟ್ಟರೆ ಅಂತೂ ಸೂಪರಾಗಿ ತಿಂತಾರೆ ಮಕ್ಕಳು ಇಷ್ಟಪಟ್ಟು. ಒಳಗಡೆ ಫುಲ್ಲು ಜ್ಯೂಸಿ ಜ್ಯೂಸಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲನೂ ತೋರಿಸ್ತೀನಿ ನಿಮಗೆ. ಜ್ಯೂಸಿ ಜ್ಯೂಸಿ ಮೇಲ್ಗಡೆ ಎಳ್ಳಿರುತ್ತಲ್ಲ, ಅದಂತೂ ನೋಡಿ ಒಳಗಡೆ ಕ್ರಿಸ್ಪಿಯಾಗಿ ಜ್ಯೂಸಿಯಾಗಿ ತಿನ್ಬೋದು, ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಸೂಪರಾಗಿದೆ.